ಹೇಯ್, ಯಾಕೆ ಹಿಂಗೆ ಕೂತಿದ್ದಿ? ಬಾ, ಊಟ ಕೊಡು.
ಇಕ್ಕಕ್ಕಿಲ್ಲ ನಾನು ಊಟವ.
ನಿನ್ನ ತಲೆ ಕೆಟ್ಟೋಗಿದ್ದದ ನಿನಗೆ? ಬಾ ಎದ್ದಿ.
ನಾನು ಇಕ್ಕಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ ನಿಮಗೆ.
ಇನ್ಯಾರಿಗೆ ಕೊಟ್ಟರು? ಯಾಕೆ ಹಿಂಗೆ ಆಡ್ತಿದ್ದಿ? ಲೂಸ್ ಬಂದಿದ್ದು ನಿನಗೆ. ಎದ್ದು ಬಾ, ಕೊಡು ಬಾ ಊಟವೇ.
ಹ್ಞೂ, ಲೂಜ್ ಬಂದದೆ, ನಿಮ್ಗೆ ಕಟ್ಕೊಂಡಿರಲ್ಲ ಅದಕ್ಕೆ.
ನೋಡು, ಸುಮ್ಮನೆ ಅತ್ತಿಯಾಗ ಆಡ್ಬೇಡ ನೀನು. ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ಬಂದು ಕೊಡ್ಬಾ ಊಟವೇ.
ನಾನು ಇಕ್ಕಕ್ಕಿಲ್ಲ ಕಣ್ರಿ. ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಗಂಟ ನಾನು ಇಕ್ಕಕ್ಕಿಲ್ಲ.
ಏನಿಂದು ಏನಿಂದು ಏನು ಹೇಳೋದೇನು?
ಮದುವೆ ಮಾಡ್ಕೋಬೇಕಾರೆ ಏನಂದ್ರಿ? ನಮ್ಮನೆ ಮದುವೆಗೆ ಲವ್ ಮ್ಯಾರೇಜ್ ಒಪ್ಪಕ್ಕಿಲ್ಲ ಅಂತ ಹೇಳಿದ್ರಿ ತಾನೇ? ಈಗ ಯಾಕೆ ಹಿಂಗೆ ಆಡ್ತಾ ಇದ್ದೀರಿ?
ನೋಡ್ಗೀತಾ, ನಾನು ಹೇಳ್ತೀನಿ ಕೇಳ್ಕೊ ಒಳ್ಳೆ ಮಾತಲ್ಲಿ. ಸುಮ್ಮನೆ ಅದ್ರ ಬಗ್ಗೆ ಜಾಸ್ತಿ ಇದು ಮಾಡ್ಬೇಡ. ಈಗ ಏನು ನಿನಗೆ ತಿನ್ನಕ್ಕೆ ತಂತೆಲ್ವೋ, ಉಣ್ಣಕ್ಕೆ ತಂತೆಲ್ವೋ, ಬಟ್ಟೆ ತತ್ತೆಲ್ವೋ, ಬರೆ ತತ್ತೆಲ್ವೋ, ಏನು ತೊಂದರೆ ಮಾಡಿದಾನ ನಿನಗೆ? ಏನು ತೊಂದರೆ ಮಾಡಿದಾನೆ ಹೇಳು? ನಿನ್ನ ಲವ್ ಮಾಡಿದ ತಪ್ಪಕ್ಕೆ ಮನೇಲಿ ಕೂತಿಲ್ದಾನೆ ಮದುವೆ ಮಾಡ್ಕೊಂಡು ಈಗ ನೀನು ಸಾಕ್ತಿಲ್ವ ನಾನು?
ಓಹೋ, ನಾನು ಮದುವೆ ಮಾಡ್ಕೊಂಡಿದ್ದು ನೀವು ತಪ್ಪು ಮಾಡ್ದಂಗ? ನಿಮ್ಮನ್ಯಾರು ಹಿಂದೆ ಬಿದ್ದು ಪ್ರೀತಿಸು ಪ್ರೀತಿಸು ಅಂತ ಲವ್ ಮಾಡೋಕೆ ಯಾರು ಹೇಳಿದ್ರು ನಿಮ್ಮನ್ನ? ನಾನು ಹೇಳಿದ್ನಾ?
ನೋಡು, ಹಣೆ ಬರೀತು ಆಯಿತು. ಈಗ ಏನೀಗ ನಿನ್ನ ಪ್ರಾಬ್ಲಮ್ಮು ಏನು ಹೇಳು? ಈಗ ನಾನು ನಿನ್ನ ಬಿಟ್ಬಿಟ್ಟು ಹೋಗಿದ್ದಾನ? ನಿನ್ನ ಜೊತೆ ಇವನಿ ತಾನೇ?
ನೋಡಿ, ನೀವು ಹೇಳಿದ್ದೇನು? ಮದುವೆ ಆದ್ಮೇಲಿಂದ ಹೋಗೋದು ನಮ್ಮ ಮನೆಗೆ ಅಂದ್ರಿ. ಮದುವೆ ಆದಮೇಲೆ ಒಂದು ಮಗು ಆಗ್ಬಿಡ್ಲಿ, ಯಾಕೆ ಸಂಸ್ಥಾರ ಹೋಗೋದ ಅಂತ ಅಂದ್ರಿ. ಇವಾಗ ನೋಡ್ರಿ, ಈಗ ಯಾಕೆ ಕರ್ಕೊ ಹೋಯ್ಕಿಲ್ಲ ನೀವು? ಯಾಕೆ ಕರ್ಕೊ ಹೋಯ್ಕಿಲ್ಲ ನನ್ನ? ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತದ ನನಗೆ.
ನೋಡು, ನೀನು ಬೇಜಾರು ಮಾಡ್ಕೋ, ಏನಾರು ಮಾಡ್ಕೋ, ಅದಕ್ಕೂ ನನಗೂ ಯಾವುದೇ ಸಂಬಂಧನೂ ಇಲ್ಲ, ಆಯಿತಾ? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಲೆಕ್ಕಾಚಾರ ಇಲ್ದಂಗೆ ಆಡೋದಲ್ಲ. ಹೇಳ್ತಂತಾನೆ ನಾವು ತುಂಬ ಸಾಂಪ್ರದಾಯಿಕ ಕುಟುಂಬದವರು, ಲವ್ ಮ್ಯಾರೇಜ್ ಎಲ್ಲ ಒಪ್ಪಲ್ಲ ಅಂತ. ನೋಡೋ ಸುಮ್ಕಿರು, ಸ್ವಲ್ಪ ದಿನ ಕಳೀಲಿ, ಕರ್ಕೊ ಹೋಯ್ತೀನಂತೆ.
ಅಷ್ಟೇ, ಇನ್ನೇನಾರು ಇದ್ದದ?
ಇನ್ನೇನಿದ್ದದು ಇನ್ನೇನಿದ್ದದು? ಓ, ನೋಡ್ದಾ ಎಷ್ಟು ಮಟ್ಟಿಗೆ ಅನುಮಾನ ಪಡ್ತೀಯ ಅಂತ. ಅಲ್ಲ, ನಮ್ಮ ಮನೆಯವರು ಹೇಳ್ದಂಗೆ ಕೇಳ್ದಂಗೆ ನನ್ಗೆ ಪ್ರೀತಿಸಿರೋ ಹುಡುಗಿಯ ಮೋಸ ಮಾಡಬಾರ್ದು ಅಂದ್ಕೊಂಡು ನಾನು ನಿನ್ನ ಕಟ್ಕೊಂಡಿದ್ದ ತಪ್ಪಿಗೆ ಚಂದಾಗಿ ಮಾತಾಡ್ತಿದ್ದಿ ಬಿಡು. ಹ್ಞೂ, ಪರವಾಗಿಲ್ಲ, ನೀನುವೇ ಸುಮಾರಾಗಿ ಮಾತಾಡ್ತೀಯೆ. ನಿನಗೋಸ್ಕರವ ನಮ್ಮ ಅಪ್ಪ ಅಮ್ಮನ್ನೂ ಬಿಟ್ಬಿಟ್ಟು ನಾನು ಮದುವೆ ಮಾಡ್ಕೊಂಡೆ. ಅದನ್ನ ನೆನ್ಕೊಂಡಿನೋ, ಅದು ಕೃತಜ್ಞತೆ ಆಗಿರು.
ಅದಕ್ಕೆ ನಾನು ಇಷ್ಟು ವರ್ಷ ಕಾದಿದ್ದು, ಈ ಕರ್ಕೊ ಹೋಯ್ತಾರೇನೋ ನಾಳೆ ಕರ್ಕೊ ಹೋಯ್ತಾರೇನೋ ಅಂತ. ಅವ್ರಿಗೂ ಇರೋರೊಬ್ಬ ಮಗನ ಮದುವೆ ಮಾಡಬೇಕು ಅನ್ನೋದು ಇಷ್ಟ ಇದ್ದೇ ಇರ್ತದೆ. ಹಿಂಗೆ ಆಗ್ಬಿಟ್ಟಿದೆ ಅಂದರೆ ಎಂಥ ತಂದೆ ತಾಯಿ ಸಂಸ್ಥೆ ಸಂಸ್ಥಾರೆ. ಓ, ನೀವೇನು ಅಷ್ಟು ಮಟ್ಟಿಗೆ ಇಷ್ಟಪಟ್ಟವ್ರ? 6 ತಿಂಗಳು ವರ್ಷಕ್ಕೂ ಊರಿಗೆ ಹೋಯ್ಕಿಲ್ಲ ನೀವು. ನೋಡಿ, ನನಗದೆಲ್ಲ ಗೊತ್ತಿಲ್ಲ. ಎಷ್ಟು ದಿನ ಅಂತ ನಾವು ಬಾಡಿಗೆ ಮನೆ ಬಾಡಿಗೆ ಮನೆ ಅಂದ್ಕೊಂಡು ಬಾಡಿಗೆ ಮನೇಲಿ ಇರೋದು ಹೇಳಿ. ನಿಮ್ದು ಅಮ್ಮಯ್ಯ ಅಂತೀನಿ. ಮೊದಲು ಕರ್ಕೊಂಡೋಗಿ ನನ್ನ. ನನಗೆ ಇಲ್ಲಿರೋಕೆ ಆಯ್ತಾರ, ಹಿಂಸೆ ಆಯ್ತದೆ. ಏನೋ ಓನರ್ ಅಂಟಿ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ನಮಗಿದೆಲ್ಲ ಬೇಡ. ಊರಲ್ಲಿ ಜಮೀನು, ಸ್ವಂತ ಮನೆ ಎಲ್ಲದೇ ಅಂತ ಹೇಳ್ಬಿಡ್ತಾ ನಾನು ಮದುವೆ ಆಗಿದ್ದು ನೀವು. ನನಗೆ ಅವೆಲ್ಲ ಗೊತ್ತಿಲ್ಲ ನನಗೆ. ಕರ್ಕೊ ಹೋಗಿ ನನಗೆ.
ನೋಡು, ನೀನು ಹೇಳ್ದಕ್ಷಣ ಓಡಾಡೋಕ್ಕಾಯ್ಕಿಲ್ಲ ನಾನು. ಹೇಳ್ತಾನೆ ಕೇಳ್ಕೊ. ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡ, ಆಯಿತಾ? ಸುಮ್ಮನೆ ಇದ್ಬಿಡು ನೀನು. ನನಗೆ BP rice ಮಾಡ್ಬೇಡ ನೀನು. ನಾನು ಹತ್ತಿ ಬೈತದ ನನಗೆ ಆಮೇಲೆ. ಸುಮ್ಮನೆ ಇದ್ರೆ ಒಳ್ಳೇದು ಹೇಳ್ತವ್ನಿ. ಸುಮ್ಮನೆ ಇರಬೇಕು.
ಏನು ಸುಮ್ಮನಿದ್ದಾರ್ರಿ? ಏನು ಸುಮ್ಮನಿದ್ದರು? ಯಾಕೆ ನಿಮ್ಗೆ ಬಿಪಿ ರೇಜ್ ಕೊಡಿ. ಎಲ್ಲರೂ ನಿಮ್ಗೆ ಬರೋಕೆ ಇಷ್ಟ ಇಲ್ದಾರೆ ನಾನೇ ಹೋಯ್ತೀನಿ ಕೊಡಿ. ಅವ್ರ ಕಾಲಿಗೆ ಬಿದ್ದು ನಾನು ಎಲ್ಲ ಇರೋ ನಡ್ದಿರೋ ವಿಷಯನ ಹೇಳ್ಕೊತೀನಿ.
ನೋಡು, ನಮ್ಮ ಅಪ್ಪ ನಮ್ಮ ಅವನುವೆ ಸುಲಭವಾಗಿ ಸಂಸಕ್ಕಿಲ್ಲ ನಿನ್ನ.
ಸುಮ್ಮನೆ ಇರು.
ಏನು ಸಂಸಕ್ಕಿಲ್ಲ, ಏನು ಸಂಸಕ್ಕಿಲ್ಲ. ಒಂದು ದಿವಸ ಒಂದು ಫೋನಲ್ಲಿ ಮಾತಾಡಕ್ಕೆ ಬಿಡ್ನಿಲ್ಲ. ಒಂದು ದಿವಸ ನಿಮ್ಮ ಊರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನನಗೆ ಒಂದು ಚಾನ್ಸು ಸಿಕ್ನಿಲ್ಲ. ನೀವು ಯಾರೋ ಏನು ಅನ್ನೋದನ್ನುವೆ. ಪ್ರೀತಿಸಿರೋ ತಪ್ಪಿಗೆ ನಿಮ್ಮ ಕಟ್ಕಡೆ ತಾನೆ. ಕಟ್ಕೊಂಡ್ಮೇಲೆ ನೀವು ಹೆಂಗೆ ನೋಡ್ಕೋಬೇಕು? ಹಿಂಗೆಲ್ಲ ಹೊಟ್ಟೆ ಉರ್ಸಿದ್ರೆ ಸರಿ ಆತದ ನೀವು?
ನೋಡು, ಹೇಳ್ತಾವ್ನಿ, ಸುಮ್ಮನೆ ನಾನು ಕೋಪ ಗಿಪ ಬರ್ಸೋರು ನನ್ನ ಹತ್ರ ಮುನ್ಸಾಗಿರಕ್ಕಿಲ್ಲ ನಾನು. ಸುಮ್ಮನೆ ಇದ್ಬಿಡು. ಒಳ್ಳೆ ಯಾವಾಗ ಬರಲಿ ಮನೆಗೆ ವಟ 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 ಅನ್ನೋದೆಯ. ಓ
ಅಪ್ಪ, ಅಮ್ಮಂಗೆ ಹೊಡಿಬೇಡ.
ನಾನೇ ಹೊಡಿತಿದ್ದಾನಪ್ಪ, ಬೇಕಾದ್ರೆ ನಿಮ್ಮ ಅಮ್ಮನೇ ಹೊಡಿತಾಳೆ ನನಗೆ.
ಹ್ಞೂ, ನಾನು ತಾನೇ ಹೊಡಿತೀನಿ ಕಣಪ್ಪ. ನಾನು ಹುಸಿ ಹೊಡೆದ್ರೆ ನಿಮ್ಗೆ ತಾನೇ ಭಾಳ ಚಿತ್ರಹಿಂಸೆ ಕೊಡ್ತೇನೆ ಬಿಡಿ. ಅದೇನಂತ ಮಾತಾಡಿರೋ ಕಣಪ್ಪ.
ಒಳ್ಳೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಸುಮ್ಮನೆ ಇದ್ಬಿಡು. ಸುಮ್ಮನೆ ನನಗೆ ಸೈಕ್ ಮಾಡ್ಬೇಡ. ನನಗೆ ಈಗ ಯಾವ್ಯಾವುದೋ ಟೆನ್ಷನ್ ಇವ್ನಿ. ಸುಮ್ಮನೆ BP ಗಿಪಿ ಜಾಸ್ತಿ ಮಾಡ್ಸೋರಂತೂ ನಾನು ಸುಮ್ಮನೆ ಗಿಮ್ಕೆ ಇರೋಕ್ಕಿಲ್ಲ.
ಏನು ಟೆನ್ಷನು, ಏನು ಟೆನ್ಷನ್? ಅದೇನು ಟೆನ್ಷನ್ ಆಗಿದೆ ಅದು ಹೇಳಿ ನೀವು. ಇಂಥ ಟೆನ್ಷನ್ ಆಗೋದು ನನಗೆ ಹಿಂಗೆ ತೊಂದರೆ ಆಗದೆ ಅಂತ ಏನಾರೇ ಅಲ್ಲಿ ಬಾಯಿ ಬಿಟ್ಟು ಹೇಳಿರ್ತಾನೆಯ. ಹಾಂ, ನಮಗೂ ಅರ್ಥ ಆಯ್ತದೆ. ಅದು ಬಿಟ್ಬಿಟ್ಟು ನೀವು ಒಳ್ಳೆ ಹಿಂಗೆ ಆಡಿದ್ರೆ ಹೆಂಗೆ ಆಗ್ತದ ನನಗೆ?
ನೋಡು, ಅವೆಲ್ಲ ನಾನು ನಿನ್ಗೆ ಹೇಳಕ್ಕಾಗಿಲ್ಲ. ನನಗೆ ಹೇಳೋದ್ನ ವಿಷಯ ಅರ್ಥ ಮಾಡ್ಕೊ. ಸುಮ್ಮನಿರು ಬಾಯಿ ಮುಚ್ಕೊಂಡು.
ಏನು ಬಾಯಿ ಮುಚ್ಕೊಂಡಿರ್ತಾರೆ, ಬಾಯಿ ಮುಚ್ಕೊಂಡು ಹೋಗಿ. ನಿಜವಾಗ್ಲೂ ನನಗೆ ಭಾಳ ಅನ್ಯಾಯ ಮಾಡ್ಬಿಟ್ರಿ ನೀವು.
ಏನೀಗ ಏನಿವಾಗ ಏನು ಅಂತ? ಹಾಂ, ಏನು ನಿಂದು? ಐ, ಸುಮ್ಮನೆ ಅತ್ಯಾಗ ಆಡ್ಬೇಡ. ಇರೋಕೆ ಇಷ್ಟ ಇದ್ರು ಇರು, ಇಲ್ಲದ್ರೆ ಹೋಗು ಕಾಡ್ದು. ಅದೆಲ್ಲೋದಿ ಹೋಗು.
ಹ್ಞೂ, ಈಗ ಹೋಯ್ತೀನಿ. ಎಲ್ಲಿಗೆ ಹೋಗಾನೆ? ನಾನು ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು. ನನಗೆ ಹಿಂಗೆ ಮದುವೆ ಮಾಡ್ಕೊಂಡು ಹಿಂಗೆ ಹಿಂಗೆ ಹೊಟ್ಟೆ ಉರಿಸ್ತಾವನೆ ಅಂತಲೇ ಹೇಳೋದು ನಾನು. ಸುಮ್ಮನೆ ಬಿಟ್ಟ ನಾನು.
ಎಷ್ಟು ನಿನ್ ಕೊಬ್ಬಿರ್ಬೇಕು ನಿನಗೆ? ಹಾಂ, ಪೊಲೀಸ್ ಸ್ಟೇಷನ್ಗೆ ಹೋದಿ, ಪೊಲೀಸ್ ಸ್ಟೇಷನ್ಗೆ ಹೋಗು ಹೋಗು, ಕೊಡೋ ಕಂಪ್ಲೇಂಟ. ಅದೇನಾದ್ರು ಆಗಲೇ ಬಿಡ್ಲಿ, ನೋಡ್ತೀನಿ ನಾನುವೇ.
ರೀ, ನಿಮ್ದು ಅಮ್ಮ ಯಾಕಂದ್ರಿ ಯಾಕ್ರಿ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರ? ನಿಮ್ದು ಅಮ್ಮ ನಿಮ್ಮ ನಂಬಿ ಬಂದಿತ್ತು ನನ್ಗೆ ಹಿಂಗೆ ಮದುವೆ ಆದಷ್ಟು ಕರ್ಕೊಂಡು ಹೋಯ್ತೀನಿ ನಿನ್ನ, ನಮ್ಮ ಮನೆಗೆ ಕರ್ಕೊಂಡು ಹೋಯ್ತೀನಿ ಅಂತ ಎಲ್ಲ ಹೇಳ್ಬಿಟ್ಟು ಇವತ್ತು ಹಿಂಗೆ ಆಡ್ತಾ ಇದ್ದೀರಲ್ಲ ನೀವು, ಸರಿಯಾ ನೀವು? ಹಾಂ, ಯಾವ ಊರು ಏನು ಏನು ಯಾವುದು ಒಂಚೂರು ನಮಗೆ ಹೇಳ್ದನೆಯ ಹಿಂಗೆ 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 ಆಡ್ತಾ ಇದ್ದೀರಲ್ಲ, ನಿಮಗೆ ಸರಿ ಅನ್ಸದೆ ಹೇಳಿ?
ನೋಡು, ಅದು ಟೈಮ್ ಬರಲಿ, ಎಲ್ಲ ನಾನೇ ಹೇಳ್ತೀನಿ. ಅಲ್ಲಿ ಗಂಟವ ನೀನು ಬಾಯಿ ಮುಚ್ಕೊಂಡು ಸುಮ್ಮನಿರು. ತಿಂಗ್ಳಿಗೆ 15 ಸರಿ ನಿಂಗೆ ಇಟ್ಕೊಳದ ಯಾವಾಗ ನೋಡು ಊರು ಊರು ಊರು. ಏನೋ ಅತ್ತೆ ಮಾವನ ಕಾಟ ಇಲ್ದ ನಾನು ಹೇಳ್ತೀನಿ ನಿಮ್ದಾಗಿರ್ಲಿ ಅಂತ ನಾನು ಆಸೆ ಮಾಡಿದ್ರೆ ನೀನೇ ಒಂಥರ.
ನೋಡಿ, ಏನಾರೇ ಆಗಲಿ ಕಷ್ಟವೋ ಸುಖವೋ ಅನ್ಭವಿಸ್ಕೊಂಡಿರ್ತೀನಿ. ಬೇಕಾದ್ರೆ ಬೈದ್ರು ಬೈಲಿ ಬೈಸ್ಕೊಂಡಿರ್ತೀನಿ ನಾನು. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲ್ಗಾರ ಬೀಳ್ತೀನಿ ಕಣ್ರಿ, ನಿಮ್ಮ ಕಾಲು ಕಟ್ಕೊತೀನಿ. ನನ್ನ ಕರ್ಕೊಂಡೋಗ್ರಿ, ನನ್ನ ಕರ್ಕೊಂಡೋಗಿ. ನೋಡಿ, ಒಂದಿನ ನಾನು ದೂರ ಹೇಳಕ್ಕಿಲ್ಲ. ಹಾಂ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣ್ರಿ. ಮಗು ಮಕ ನೋಡ್ರಿ, ನನ್ನ ಮಗನಿಗೆ ಏನೂ ಇಲ್ದಂಗೆ ದಿಕ್ಕೆಟ್ಟಾಗಿ ಈಗ ನಮ್ಗೆ ಏನಾರ ಆದ್ರೆ ನನ್ನ ಮಗ ಆತ ಆ ಪಪ್ಪರಿಯಾಗಿ ತಿರುಗ್ತದೆ ಕಣ್ರಿ. ಅದ್ರ ಬದ್ಲಿಗೆ ಅವ್ರಿಗೆ ಅಜ್ಜಿ ತಾತ ಎಲ್ಲರ ಜೊತೆ ಇರಲಿ ಕಣ್ರಿ, ಪ್ಲೀಸ್ ಕಣ್ರಿ. ಅಪ್ಪ ಅಪ್ಪ, ಅಜ್ಜಿ ತಾತ ಕಕ್ಕ ಹೋಗು ಅಪ್ಪ, ಕಕ್ಕ ಹೋಗು ಅಜ್ಜಿ ತಾತ.
ನೋಡು, ಸುಮ್ಮನೆ ಬಿಡು, ಸರಿ ಆಯಿತು. ಆ ಮಗಿಗೂ ಹೇಳ್ಕೊಟ್ಟಿದ್ದೀನಿ ನೋಡಿ ನಿನ್ನ ಬುದ್ಧಿನೇ. ಅದೇಂಗೋ ಬಾಯಿ ಮುಚ್ಕೊಂಡು ಸುಮ್ಮನೆ ಅದು ಸುರು ಹಚ್ಕೊತದೆ. ಅಯ್ ಥೂ, ಹೋಗಪ್ಪ ತಗೆ. ನಿಮ್ಗಳು ಕೂಟ ಎಲ್ಲ ಹೊಡ್ದಾಡೋದಕ್ಕೆ ಒಟ್ಟಿನಲ್ಲಿ ನಾನು ಲೂಜು ಬರ್ಸಕಟ್ ನೀವು ಬಿಡಕ್ಕಿಲ್ಲಕತ್ ನೀವು. ಅಯ್ ಹೇಳದ್ನ ಅರ್ಥ ಮಾಡ್ಕೋಬೇಕು. ಆ ಮುಗಿಗೂ ಹೇಳ್ಕೊಡ್ತಾಳೆ ಅವಳು ಬುದ್ಧಿನೇ, ನನಗೆ ಕಲಿ ನಾನು ಕಲ್ವೆ ಅಂತ. ಸುಮ್ಮನೆ ಇರೋದು ಕಲಿ, ಎಲ್ಲಾರ್ಗೂ ತಲೆ ತುಂಬಿಡ. ಸಣ್ಣ ಮುಟ್ಟು ಸಾಕಾಗ್ಬೇಕಂಗೆ ಮನೆಗೆ ಬಂದ್ರು ಈ ಮನೆ ಒಳಗೆ ನೆಮ್ಮದಿ ಅಂತೂ ಇಲ್ಲ. ತೂ ತು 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 ಯಾವ ಬಡ್ಡೆ ತುಂಬಬೇಕು ಅನ್ಸ್ಬಿಟ್ಟದ ಈ ಜೀವನ ತಾಗೆ. ಹೇಳ್ದಷ್ಟೇ ಕೇಳೋದ ಅನ್ನಕ್ಕಿಲ್ಲ, ಅಧಿಕ ಪ್ರಸಂಗತನ ಹುಟ್ಟಾಳೆ, ಅಧಿಕ ಪ್ರಸಂಗತನ. ಅಯ್ ಏನತ್ತಾಗೆ ಇದೆ, ನಾವೇ ಸರಿ ಅತ್ತಾಗೆ. ಯಾರಿಗೋಸ್ಕರ ಮಾಡ್ತಾ ಇದ್ದಾನೆ ಇಷ್ಟೆಲ್ಲ ನಾನು? ಯಾರಿಗೆ ಮಾಡ್ತಾ ಇದ್ದಾನು? ಚೆನ್ನಾಗಿರ್ಬೇಕು ಅಂತ ತಾನೇ ನಾನುವೇ ಇಷ್ಟೆಲ್ಲ ಆಸೆ ಮಾಡ್ತಿರೋದು, ನಾನು ಇರ್ತಿ ಮಕ್ಕಳು ಚೆನ್ನಾಗಿ ನೋಡ್ಕೋಬೇಕು ಅಂತ. ಕೇಳಿ ಕೇಳಿದಲ್ಲ ಅಂತ ಕೊಡ್ತೀನಿ, ಕೇಳಿ ಕೇಳಿದಲ್ಲ ನೀವೇ.
ನನಗೆ ಏನು ತಗೊಡೋದು ಬೇಡ, ನನ್ನ ಊರು ಕರ್ಕೊಂಡೋಗಿ ನೀವು. ನಾನು ಊರಿಗೆ ಹೋಗ್ಬೇಕು ನಾನು.
ಓ ನಿನ್ನ ನನಗೆ ಸುಮ್ಮನೆ ಕೋಪ BP rice ಮಾಡ್ಬೇಡ ನೀನು. ಹೇಳ್ತಾವ್ನಿ ಸುಮ್ಮನೆ ನೀನು ಅತಿಯಾಗಿ ಆಡೋದು ನೀನು. ನಾನು ಮಾತ್ರ ಮನ್ಸು ಕೂಲಾಗಿರಕ್ಕಿಲ್ಲ ನಾನು. ಬಾಯಿ ಮುಚ್ಕೊಂಡಿದ್ರು ಸರಿ ಆಯಿತು. ಏನದು ಹೇಳ್ದ ಮಾತೆ ಕೇಳಬೇಕು. ಒಂದ್ಸತಿ ಹೇಳಿದ್ರೆ ಹೇಳ್ದಷ್ಟು ಯೋಚನೆ ಮಾಡ್ತಾಳೆ, ಹೇಳ್ದಷ್ಟು ಯಾವಾಗ ನೋಡು ಬರೀ ಇದೇ ಆಗೋಯ್ತು. ಮನೆಗೆ ಬರೋಂಗಿಲ್ಲ, ಊರು ಕರ್ಕೊಂಡೋಗು ಊರು ಕರ್ಕೊಂಡೋಗು. ಆಯ್ತು, ಇದು ಯಾವ ಹಣೆ ಬರೋ ಹೋಗತ್ತೆ ನಮಗೆ.
ರೀ, ನಾನು ಯಾಕೆ ರೀ ಅರ್ಥ ಮಾಡ್ಕೋದೇ ಇಲ್ಲ ನೀವು? ಯಾಕೆ ನೋಡಿ, ನಾನು ತಬ್ಲಿ, ನನ್ನ ಮುಗ್ಗಿನೂ ತಬ್ಲಿ ಆಗಲ್ಲ. ನಿಮಗೂ ನನಗೂ ಏನಾರು ಆದರೆ ನನ್ನ ಮಗನ ನೋಡ್ಕೊಳ್ಳೋರು ಯಾರು?
ನಿನಗೇನು ನನಗೇನು ರೋಗ ಬಂದದು? ಯಾವ ರೋಗ ಬರೋಕಿಲ್ಲ, ಸುಮ್ಕಿರು. ಗುಡ್ಕಲ್ನಾಗ ಇರ್ತೀಯ ಕತೆ.
ಏನಾರೇ ಅಲ್ಲಿ ಹೀಗಿದ್ದವ್ರಿಗೆ ಇರಕ್ಕಿಲ್ಲ. ಪಕ್ಕದ ಮನೆ ಪಂಕಜ ಅಂಟೆಯವ್ರ ಮಗಳು ನೋಡಿ ಅಷ್ಟು ಚೆನ್ನಾಗಿದ್ಲು, ಓಡಾಡ್ಕೊಂಡು ಅಷ್ಟು ಚೆನ್ನಾಗಿ ಕಾಲೇಜಿಗೆಲ್ಲ ಹೋಗ್ಬಿಟ್ಟು ಬರ್ತಿದ್ಲು. ರಥದ ಮನಿಕೊಂಡು ಹೋತಾರ ತೆದಳ್ಳೇ ಇಲ್ಲ. ಹಂಗೇನಾರ ಆದರೆ ನನ್ನ ಮಗ ತಬ್ಲಿ ಆಯ್ತದೆ. ಅವ್ರಾರು ಇದ್ದರೆ, ಊರಲ್ಲಾರೇ ಇದ್ದರೆ ಹೆಂಗೋ ನನ್ನ ಮಗನಿಗೊಂದು ನೆರವು ಆಯ್ತದೆ.
ಏನು ರೋಗ ಬಂದಿದೆ ಸಾಯ ಅಂತ ನಿನಗೆ? ಸಾಯ ಅಂತ ಕೇಳೇನು ಬಂದಿದ್ದು ನಿನಗೆ? ಯಾವಾಗ ನೋಡು ಬರೀ ವಟ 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 ಅನ್ನೋ ತಲೆ ತಿನ್ನೋದೊತ್ತಾಗೆ. ನೆಮ್ಮದಿ ಅನ್ನೋದೇ ಇಲ್ಲಪ್ಪ ಈ ಮನೇಲಂತೂ. ಥೂ, ಯಾವ ಬಡೆ ತುಂಬಬೇಕು ಈ ಜೀವನ ಅನ್ಸ್ಬಿಟ್ಟದ ನನಗಂತುವೆ. ಅಯ್ ಹೋಗತ್ತಾಗೆ. ಅಯ್ ನೀನು ಎಷ್ಟು ಹೇಳಿದ್ರು ಅಷ್ಟೇ. ನಾನಾಗ ನಾನು ಕರ್ಕೊಂಡೋಗೋ ಗಂಟ ಬಾಯಿ ಮುಚ್ಕೊಂಡಿದ್ರೆ ಇರು, ಇಲ್ದ್ರೆ ಹೋಗತ್ತ ಕಡ್ದಿ.
ಎಲ್ಗೋಗನೆ ಎಲ್ಗೋಗನೆ? ಅವತ್ತು ನಮ್ಮ ಸೂಟ್ ಮದುವೆ ಮಾಡ್ಕೊಳಕ್ ಚೆನ್ನಾಗಿತ್ತಾ?
ನೋಡು, ಸುಮ್ಮನೆ ಅತಿಯಾಗಿ ಆಡ್ಬೇಡ ನೀನು, ಬ್ಯಾಡ್ದದ್ ಮಾತಾಡ್ಬೇಡ. ಈಗ ನಾನು ನೋಡ್ಕತಿಲ್ಲ ಅಂತ ನೋಡ್ಕೊಳಕ್ಕಿಲ್ಲ ಅಂತ ಹೇಳಿದ್ದೀನಿ ನಿನಗೆ. ನೋಡ್ಕತೀನಿ ಅಂತ ಹೇಳ್ತೇನೆ ತಾನೆ, ಅದು ಉಳಿಸ್ಕೊಳ್ಳೋ ಯೋಗ್ಯತೆ ಇದ್ದದ್ದು ನಿನಗೆ. ಸುಮ್ಮನೆ ಇರು ಅಂದ್ರೆ ಅವತಾರ ಆಡ್ತಾಳೆ ಅವತಾರ ಬಾ. ಆಯ್ತು, ಈ ಮನೆಗೆ ಬಂದ್ರು ನೆಮ್ಮದಿಲ್ಲ ತಗೆ. ಅನ್ಬಿಟ್ಟು ಸಾಕಾಗ್ಬೇಕಾಗಿ ಬಂದ್ರು ನಮ್ಗೊಂಚೂರು ನೆಮ್ಮದಿಲ್ಲ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.